ಗಂಗಾ ಅಂತೂ ಕೇಳಲು ಕೊಟ್ಲು, ಆದ್ರೆ ಇವನ್ ಎಲ್ಲಿ ಇಡೋದು, ಏನು, ಯಾರನ್ನ ಕೇಳೋದು, ರೊಕ್ಕ ಯಾರನ್ನ ಕೇಳೋದು? ಇದು ಗೊತ್ತಿಲ್ಲ, ಏನ್ ಮಾಡ್ಲಿ? ನಮಸ್ಕಾರ ಗೌಡ್ರೆ.
ಹಾ ನಮಸ್ಕಾರ. ಬಾ ಸಂಕ್ರಣ, ಯಾಕೆ ಈ ಕಡೆ ಹೊಂಟಿ?
ನಿಮ್ಮನ್ನೊಂದು ಮಾತು ಕೇಳ್ಬೇಕಾಗಿತ್ರಿ.
ಕೇಳ ಸಂಕ್ರಣ,
ಅದು ಅದು
ಹೇಳ ಹೇಳ, ಯಾಕೆ ಇದು ಮಾಡತ್ತಿದಿ?
ಏನಿಲ್ರಿ, ಇವನ್ ಇಟ್ಕೊಂಡು ಊರಾಗ ರೊಕ್ಕ ಯಾರು ಕೊಡ್ತಾರ್ರಿ?
ಇದು ಬಂಗಾರದ ಅಕ್ಕರು ಯಾಕೆ ಇವನ್ ಯಾಕೆ ತಗೊಂಡಿದಿ?
ಹಾ, ಗಂಗನವ.
ರೀ, ನಿಮ್ಮ ಅಣ್ಣ ನೋಡ್ರಿ, ಗೌಡ್ರ ಕಡೆ ರೊಕ್ಕ ಇಸ್ಕೊಳತಾರ. ಅಲ್ರಿ, ಹಿಂಗ ಮಾಡಿದ್ರ ಊರ್ ತುಂಬಾ ಸಾಲ ಮಾಡ್ಕೊಟ್ ಹೊಂಟ್ರ ನಾವ ಅದನ್ನ ಸಾಲ ಹರಿಬೇಕಾಕೇತಿ.
ಇವಂಗ ಹಿಂಗ ಲೂಸ್ ಕೊಟ್ರ ಮನಿ ಎಲ್ಲಾ ಮಾರಿ ಬಿಡ್ತಾನಿವ. ನಡಿ ಕೇಳಬಿಡು ನಡಿ ಏನಾಗೈತೆ ಅಂತ.
ಅದ ಗಣಪತಿ ಹಬ್ಬಕ್ಕ ಅಕ್ಕಿ ಪಾಕೆಟ್ ಕೊಡಿಸ್ತೇನೆ ಅಂತ ಹೇಳಿದ್ರೆ ತಮ್ಮ ಊರಾಗಿಲ್ಲ, ಅದಕ್ಕೆ ಹಂಗಾರೆ ಇವನ್ನ ಇಟ್ಕೊಂಡು ಯಾರ ರೊಕ್ಕ ಕೊಟ್ರೆ ಅಕ್ಕಿ ಪಾಕೆಟ್ ಕೊಡ್ಸಂತ ಹೇಳಿ.
ಹ್ಮ್ ಅಲ್ಲ ಸಂಕ್ರಣ, ಹುಚ್ಚದೀನಿ, ಶಾಣೆ ಅದೀನಿ ನೀನು. ಈಗ ನಾವಿಲ್ಲ, ನಿನ್ಗೆ ಎಷ್ಟು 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 ಪ್ಯಾಕೆಟ್ ಕೊಡಿಸ್ತೈತಿ?
4 ಪಾಕೆಟ್ ಒಂದು 5,000 ರೂಪಾಯಿ ರೀ.
ಹೌದಾ?
ಅಲ್ಲ ಗೌಡ್ರ, ಇವ್ ನೀವು
ಇಲ್ಲ ಇಲ್ಲ, ನೀ ತಲೆ ಕೆಡ್ಸೋಕ್ ಹೋಗ್ಬೇಡ, ನಾನು ನಿನ್ ತಮ್ಮ ಇದ್ದಂಗ. ಏನಾಯ್ತು ನಾನು ಬೇಡ ಸಂಕ್ರಣ, ಇಟ್ಕೊ ನೀನು ರೊಕ್ಕ ತಗೊಂಡು ಹೋಗಿ ಅಕ್ಕಿ ಪ್ಯಾಕೆಟ್ ಕೊಡ್ಸ.
ಅಲ್ಲ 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 ಗೌಡ್ರ, ಅಲ್ರಿ.
ನಾನು ನಿನ್ ತಮ್ಮ ಇದ್ದಂಗ, ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿಲ್ಲ. ಯಾಕೆ ನಾನು ನಿನ್ ತಮ್ಮಲ್ಲ? ಯಾಕೆ ತಲೆ ಕೆಡ್ಸೋತೀನಿ ನೀನು?
ಹಿಂಗ ಊರ್ ತುಂಬಾ ಸಾಲ ಮಾಡ್ಕೊತ ಹೊಂಟ್ರ ಅದನ್ನ ನಾಳ್ ನಾವ ಹರಿಬೇಕಾಕೇತಿ.
ಇವನ್ನ ಹಿಂಗ ಬಿಟ್ರ ನಮ್ಮ ಮನಿ ಎಲ್ಲಾ ಮಾರೇ ಬಿಡ್ತಾನಿವ. ನಡಿ ಕೇಳಬಿಡು ಏನಾಗೈತೆ ಅಂತ ಹೇಳಿ ಬಾ.
ಗಂಗಕ್ಕ, ಗಂಗಕ್ಕ.
ಹಾ, ಬಂದೆ. ಅಯ್ಯ ಮಲ್ಲಮ್ಮ, ಏನೋ ಅಪರೂಪ ಆಗ್ಬಿಟ್ಟಿ, ಎಷ್ಟು ದೂರ ಬಂದಿ?
ನಿಮ್ ತಂಗಿ ಇಲ್ಲಲ್ಲ, ಅದನ್ನ ನೋಡ್ಕೊಂಡ್ ಬಂದೆ.
ಹೌದನಾ? ಮತ್ತೆ ಏನ್ ವಿಚಾರ?
ಇಲ್ಲ, ಹಸೆಕಾಯಿ ಬೇಕಾಯ್ತು, ಅದಕ್ಕೆ ಬಂದಿದ್ದೆ ನಾನು.
ಹೌದಾ, ಇರ್ತತಿ.
ನಿಮ್ ತಂಗಿ ಊರ್ ಹೋಗ್ಯಾಳ ಲೆಕ್ಕ, ಯಾವಾಗ ಬರ್ತಾಳ?
ಏ, ನಾಳೆ ಬರ್ಬೋದು ಯವ್ವ.
ಹೌದಾ?
ತಗೋ.
ಬರ್ಲಾ ನಾನು?
ಆಗ್ಲಿವ.
ಏ, ನೀ ಎದಕ್ಕೆ ಕಡೆ ಬಂದಿದಿ?
ಎರಡು ಹಸೆಕಾಯಿ ಬೇಕಾಯ್ತು ಬಂದಿದ್ದೆ.
ಹಾ, ಹಸೆಕಾಯಿ ಬೇಕಾಗಿದ್ದು ಬಂದಿದಿ. ಎಲ್ಲ ತೋರಿಸಿಲ್ಲ. ಎದಕ್ ಬೇಕ ಹಸೆಕಾಯಿ?
ಎರಡ ಅದಾವ, ಎರಡ ಅದಾವ.
ಎದಕ್ ಬೇಕ?
ಉಪ್ಪಿಟ್ಟು ಮಾಡಕ್ ಬೇಕಾಯ್ತು.
ಅಯ್ಯೋ ಅಯ್ಯೋ, ಉಪ್ಪಿಟ್ಟು ಮಾಡಕಾದ್ರ ಎರಡ್ ತಗೋತಾರ. ನೀ ನೋಡಿದ್ರ ಅಷ್ಟು ಪಾವ್ ಕೆಜಿ ತಗೊಂಡ ಹೊಂಟಿಯಲ್ಲ. ನಮ್ಮ ಅಕ್ಕಗಂತೂ ಗೊತ್ತಿಲ್ಲ, ಬಂದ್ ಬಂದವರಿಗೆಲ್ಲ ಎಲ್ಲ ಕೊಟ್ಟು ಕಳಿಸ್ಬಿಡ್ತಾಳ. ನಡಿ ನಡಿ, ಶಾಣಕದಿ ನಡಿ. ಅಕ್ಕ, ಏ ಅಕ್ಕ,
ಹಾ, ಬಂದೆ ಬಂದೆ ಬಂದೆ.
ಏನ್ ಮಾಡಾಕತ್ತಿ ನೀನ?
ಯಾಕೆ ತಂಗಿ ಇಷ್ಟು ಸಿಟ್ ಮಾಡ್ಕೊಂಡೆ? ಏನಂತ ನಿನ್ಗ?
ಸಿಟ್ಟು ಮಾಡ್ಕೊಳ್ಳ ಇನ್ನೇನ್ ಮಾಡ್ಲಿ? ಮಂದಿಗೆಲ್ಲ ದಾನ ಮಾಡ್ಲಿಕತ್ತಿ.
ನಾನೇನ್ ದಾನ ಮಾಡ್ದೆ?
ಇದೇನಿದು ಮೆಣಸಿನ್ಕಾಯಿ?
ಅಯ್ಯ, ಉಪ್ಪಿಟ್ಟು ಮಾಡಕ್ಕೆ ಮೆಣಸಿನ್ಕಾಯಿ ಬೇಕಂದ್ರೆ ಅದಕ್ಕೂ ಒಂದೆರಡು ಕೊಟ್ಟು ಕಳ್ಸಿನವ.
ಉಪ್ಪಿಟ್ಟು ಮಾಡಾಕ 2 ಮೆಣಸಿನ್ಕಾಯಿ ಕೊಡ್ತಾರ, ಅರ್ಧ ಕೆಜಿ ಮೆಣಸಿನ್ಕಾಯಿ ಅಲ್ಲ.
ನೋಡ್ರಿ, ನಿಮ್ಮ ಹೆಣ್ಮಕ್ಳು ಹೆಂಗ್ ಮಾಡ್ತಾರ.
ಏನ್ ಯಾಡರಿ, 100 ರೂಪಾಯಿ ಕಿಲೋ ಅದಾವ ಮೆಣಸಿನ್ಕಾಯಿ, ಗೊತ್ತಾ ನಿಮಗ? ಆ ನಮ್ಮ ವೈನಿಯವ್ರಿಗೂ ಗೊತ್ತಾಗಲ್ಲ, ಬುದ್ಧಿ ಇಲ್ಲ ಅವ್ರಿಗೆ. ಅವ್ರ ದುಡ್ಡು ತಂದಿದ್ರ ಗೊತ್ತಾಕೇತ ಅವ್ರಿಗೆ. ಇನ್ನೇ ಮೇಲೆ ಕೇಳಕ್ ಬರ್ಬೇಡ್ರಿ ನೀವು, ಹೋರಿ.
ಅಲ್ಲ, ಹಂಗ್ಯಾಕ್ ಮಾತಾಡಕತ್ತಿ? ಯಾಕೆ ಕಿತ್ಕೊಂಡ್ ಬಂದಿದ್ದ ಆಕಿನ ಕೈಯಿಂದ?
ಅಲ್ರಿ ಅತ್ತಿಗೆವ್ರ, ನಿಮ್ಗೆ ಗೊತ್ತಾಗೋದಿಲ್ಲ ಆಕೆ ಗಂಡಿಲ್ಲ ತರಕ. ನಾನು ತಿಂಗಳ ತಿಂಗಳ ರೇಷನ್ ತರವ, ವಾರ ವಾರ ತಂದು ಹಾಕಾಕತ್ತೀನಿ. ಯಾಕೆ ಹಿಂಗ್ ಹೋಗೈತೆ ಅನ್ನೋದು ಈಗ ಗೊತ್ತಾತ್ ನನಗ. ಎಲ್ಲ ಮಾಡ್ಕೊಂಡ್ ತಿನ್ನಾಕತ್ತೀರಿ. ಒಂದು ಬ್ಯಾಳೆ, ಅವನ ಅಕ್ಕಿ, ಬೆಲ್ಲ ಎಲ್ಲ ಮಾಡ್ಕೊಂಡ್ ತಿಂತೀರಿ ಹೊರಗೆ. ಯಾರಂತ ಹೇಳಿ ಪಾಪ ಕೆಜಿಗಟ್ಲೆ ಕೊಡ್ತೀರಿ. ಅಣ್ಣ ನೋಡಿದ್ರೆ ಹೊರಗೆ ಊರು ತುಂಬ ಸಾಲ ಮಾಡ್ಕೊಂತ ಅಡ್ಡಾಡ್ತಾನೆ. ನೀವು ನೋಡಿದ್ರೆ ಇಲ್ಲ ಮನ್ಯಾಗಿನ ಸಾಮಾನೆಲ್ಲ ಮಂದಿಗೆ ಮಾಡ್ಕೊಂಡ್ ತಿಂತೀರಿ. ನಾನು ತಿಂಗಳ ತಿಂಗಳ ತರೋ ರೇಷನ್ನ ವಾರ ತರಾಕತ್ತೀನಿ. ಅದು ಎಲ್ಲಿ ಹೋಗ್ತೈತೆ ಅನ್ನೋದು ಈಗ ಗೊತ್ತಾಗ್ತದ ನನಗೆ.
ಅಂದ್ರೆ
ಮಾಡ್ಕೊಂಡ್ ತಿನ್ನಾಕತ್ತೀರಿ ಅಂತ ಹೇಳಕತ್ತೀನಿ ನಿಮ್ಗೆ.
ಏ ಪ್ರಕಾಶ, ಏನ್ ಮಾತಾಡಕತ್ತಿಯಪ್ಪ?
ಇರುದ ಸತ್ಯ ಮಾತಾಡಕತ್ತೀನಿ,
ಅಲ್ಲೋ, ಮನ್ಯಾಗಿನ ಸಾಮಾನು ಯಾರಾದ್ರೂ ಮಾರ್ಕೊಂಡ್ ತಿಂತಾರೇನೋ?
ಅರ್ಧ ನೀವು ಮಾಡಾಕತ್ತೀರಿ.
ಅಯ್ಯೋ ಶಿವನ, ತಂಗಿ, ನೀನು ನಿನ್ ಗಂಡ ಹೇಳುವ.
ಅವ್ರು ಹೇಳಿದದೇ ಕರೆಕ್ಟ್ ಐತಿ. ನಾವಿಲ್ದಾಗ ನೀವ್ ಮಾರ್ಕೊಂಡ್ ತಿನ್ನತ್ತೀರಿ, ಅದಕ್ಕ ಇದ ಸಾಕ್ಷಿ.
ಅಯ್ಯಯ್ಯ, ಇಬ್ರು ಏನ್ ಮಾತಾಡಕತ್ತೀರಿ ನೀವು? ಸ್ವಲ್ಪ ತಿಳ್ಕೊಂಡ್ ಮಾತಾಡಲ್ಲ.
ಅತ್ತಿಗೆ ಅವ್ರ ಮಾಡುದೆಲ್ಲ ಮಾಡ್ಬಿಟ್ಟು ಗೊಳೋ ಅಂತ ಅಳೋದಾತ, ಬರೇ ಇದ ಕೇಳೋದು ನಮ್ದು.
ಗಂಗಾ, ಯಾಕೆ ಯಾಕೆ ಅಳಗತ್ತಿ?
ನೋಡ್ರಿ, ಇವ್ರಿಬ್ರು ಸೇರಿ ನನ್ ಮೇಲೆ ಹೆಂಗ ಅಪವಾದ ಹೊರ್ಸಕತ್ತಾರೆ. ಬಾಜು ಮನಿ ಮಲ್ಲ ಬಂದು ಉಪ್ಪಿಟ್ಟು ಮಾಡಕ ಮೆಣಸಿನ್ಕಾಯಿ ಇಲ್ಲ, ಒಂದೆರಡು ಮೆಣಸಿನ್ಕಾಯಿ ಕೊಡು ಅಂದ್ಲು, ಅದಕ್ಕೆ ಕೊಟ್ಟು ಕಳ್ಸಿದ್ದೆ. ಇದನ್ನ ನೋಡಿ ಇವರಿಬ್ರು ನಿಮ್ಮ ಮನ್ಯಾಗಿನ ಸಾಮಾನ್ ಮಾರಿ ದುಡ್ಡು ಮಾಡಕತ್ತಿ ಅಂತ ಅಪವಾದ ಕೊಡಕತ್ತಾರ ನೋಡ್ರಿ.
ಏನವ, ಏನಂದೆ ನೀನು? ನಿಮ್ಮ ಅಕ್ಕ ನೀನು ಒಂದ ಹೊಟ್ಟೆ ಹುಟ್ಟಿದವರು, ಆಕೆ ಬಗ್ಗೆ ಸ್ವಲ್ಪ ಗೌರವ ಬೇಡ ನಿನಗ? ಹಾ,
ಮಾವಾರ ಇರುದ ಖರೆ ಐತ್ರಿ. ಇವತ್ತ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿರಿ. ನೀವೇನ್ ಸಾಚಾದಿರೇನ? ಗೌಡ್ರ ಕಡೆ ಸಾಲ ಮಾಡತ್ತಿದ್ದಿಲ್ಲ, ನಾನು ನನ್ ಗಂಡ ಕಣ್ಣಾರೆ ನೋಡಿವಿ.
ನೀ ನೋಡಿದ್ದು ಗೌಡ ಕಡೆ ರೊಕ್ಕ ಇಸ್ಕೊಂಡಿದ್ದು ಅಷ್ಟ ಅಲ್ಲ. ಗಣಪತಿ ಹಬ್ಬಕ್ಕೆ ಊರು ಮಂದಿ ಪಟ್ಟಿಗೆ ಅಂತ ಬಂದ್ರು. ಅವಾಗ ನೀವು ಇದ್ರಿ. ಪ್ರಸಾದಕ್ಕಂತೇಳಿ 4 ಪ್ಯಾಕೆಟ್ ಅಕ್ಕಿ ಕೊಡಿಸ್ತೀನಿ ಅಂತ ಹೇಳಿದ್ದೆ. ನನ್ನ ಕಡೆ ರೊಕ್ಕಿಲ್ಲ, ನಮ್ಮ ತಮ್ಮನ ಮೇಲೆ ನಂಬಿಕೆ ಹಂಗೆ ಹೇಳಿದೆ. ಆದ್ರೆ ನಿಮಗೆಲ್ಲ ಗೊತ್ತಿದ್ದು ನೀವಿಬ್ಬರು ಊರಿಗೆ ಹೋದ್ರಿ. ನಾ ಇಲ್ಲಿ ಏನ್ ಮಾಡ್ಬೇಕು, ಏನು ಮಾಡ್ಲಿ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕುಂತಿದ್ದೆ. ಹೋಗ ಗಂಗಾ ತನ್ನ ಕಿವ್ಯಾನು ಬಿಚ್ಕೊಟ್ಲು. ಇವನು ಮಾರಿ ಅಕ್ಕಿ ಪ್ಯಾಕೆಟ್ ರೊಕ್ಕ ಕೊಟ್ಟು ಬರ್ರಿ ಅಂತಂದ್ಲು. ಇವನ್ನ ಇಡಾಕ್ ಕೊಟ್ಟಿದ್ದೆ. ಆದ್ರೆ ನನಗೆ ಇವನ್ನ ಎಲ್ಲಿಟ್ಟು ಹೆಂಗ ರೊಕ್ಕ ತರ್ಬೇಕಂತ ಗೊತ್ತಿರ್ಲಿಲ್ಲ. ದಾರ್ಯಾಗ ಗೌಡ್ರು ಬಂದ್ರು, ಅವ್ರನ್ನ ಕೇಳಿದೆ. ಅದಕ್ಕೆ ಅವ್ರಂದ್ರು, ನಾನು ನಿಮ್ ತಮ್ಮಿದ್ದಂಗ, ಇವನ್ ಇಡೋದು ಬೇಡ, ಇಟ್ಟುವಂತ 5,000 ರೂಪಾಯಿ ಕೊಟ್ರು. ಆ ರೊಕ್ಕ ಕೊಡೋದನ್ನು ನೋಡಿರ್ಬೇಕಷ್ಟ ನೀವು. ಗೌಡ್ರು ಕೊಟ್ರು ರೊಕ್ಕ ತಗೊಂಡು ಅಕ್ಕಿ ಪಾಕೆಟ್ ಕೊಡಿಸಿ ಬರ್ಕೊಡ್ದ ಇಷ್ಟೊಂದು ರಂಪಾಟ ಮಾಡಕತ್ತೀರಿ.
ಓ, ಭಾರಿ ಒಳ್ಳೆ ಕೆಲಸ ಮಾಡ್ಬಿಟ್ರಿ. ಏ ತಾಕ.
ನೋಡ್ರಿ ಈಗ ಹೆಂಗ್ ಮಾತಾಡಕತ್ತಾಳ. ಮೊದ್ಲಿಗೆ ಹಿಂಗಿರ್ಲಿಲ್ರಿ, ನನ್ ಮ್ಯಾಲೆ ಬಹಳ ಪ್ರೀತಿ ಇದ್ಲು.
ಗಂಗಾ, ಸವಾಸದಿಂದ ಸನ್ಯಾಸಿ ಕೆಟ್ಟ ಅಂತಾರಲ್ಲ, ಹಂಗಾಗಿರ್ಬೇಕು. ಇಲ್ಲಿ ದೇವ್ರದನ ದೇವ್ರದನ ನೋಡು, ಗೌಡ್ರ ನಮ್ಮ ಅಕ್ಕಿಗೆ ವಾಪಸ್ ಕೊಟ್ಬಿಡು ಅಂತೇಳಿ ಇದನ್ನ ಕೊಟ್ರು. ಸಮಾಧಾನ ಮಾಡು.
ರೀ ಗೌಡ್ರ, ಯಾಕ ಫೋನ್ ಹಚ್ಚಿದ್ರಲ್ರಿ?
ಬಾ ತಮ್ಮಪ್ಪ. ಬಾ ಬಾ, ಕೆಲಸ ಇತ್ತು ಬಾ ಕುಂದ್ರ.
ಹೊಲಕ್ಕ ಮಿಷನ್ ಬೇಕಾಗೈತೆ ನಮ್ಗೆ. ಗೊಂಜಾಳ ಒಂದು 10 ಎಕರೆ ಗೊಂಜಾಳ ಹಾಕಿವಿ, ಗೊಂಜಾಳನು ಮುರಿದಿಲ್ಲ, ಸೋಯಾಬೀನು ಹಂಗೆ ಐತಿ.
ಹ್ಞೂ ರೀ. ಹ್ಞೂ.
ಅದ್ರ ಸಂಬಂಧ ಯಾವ ಮಿಷನ್ ಸಿಗ್ತಾವನ ಅಂತ ಕೇಳಾಕ ಫೋನ್ ಮಾಡಿದ್ದೆ ನಿನ್ನ.
ಏ ನಮ್ಮ ಸೋಯ್ ಅಂದಾರಪ್ಪ, ಹಳ್ಳಿಗಟ್ಟಿ ಹುಂಬೆ ಮಿಷನ್ ಹೇಳಿನ್ರಿ.
ಹ್ಮ್ ಹ್ಮ್
ಅವ್ ನಮ್ಮೂರಾಗ ಭಾಳ ಆಗಲ್ಲ ಅಂದನ್ರಿ. ಇಲ್ಲೇ ಹೊರೂರ ಮಲ್ಲ ಹೇಳೇನ್ರಿ, ಅವ್ನು ಬರ್ತಾನಂತ ಹೇಳೇನ್ರಿ.
ಹ್ಮ್
ಅವ್ ಬಂದ ಕಳ್ಸ್ಕೊಂಡು ಅಲ್ರಿ. ನಿಮ್ದಿತ್ತಲ್ರಿ ಮಿಷನ್?
ಪಾ, ನಮ್ಮ ಮಿಷನ್ ಹೋದ ವರ್ಷಕ್ಕೆ ಸ್ವಲ್ಪ ಕೆಟ್ಟ ರಿಪೇರಿ ಬಂದ ಕೆಟ್ಟಿತ್ತದ. ಈ ವರ್ಷ ಮಾಡಿಸ್ಬೇಕಂದ್ರೆ ಕೆಲಸ ಮಾಡ್ಸಕ್ಕಾಗ್ಲಿಲ್ಲ. ಅದ್ರ ಸಂಬಂಧ ಇದೊಂದು ವರ್ಷ ಇರುವಲ್ದಕ್ಕ ಮತ್ತೆ ಈಗ ಮಾಡ್ಸಕ್ ಬಿಟ್ರೆ ದೌಡ್ ಮಾಡ್ಕೊಡಂಗಿಲ್ಲ. ಅದಕ್ಕೆ ಯಾವ ಮಿಷನ್ ಇದ್ರೆ ಇದು ಮಾಡ್ಬಿಡೋಣ. ಹೊಲಾನು ಭಾಳ ಆಕತೆ,
ಆಳ ಸಿಗೋಲ್ರಿ ಈಗ.
ಗೌಡ್ರ ಗೌಡ್ರ ನಮಸ್ಕಾರ ಗೌಡ್ರ.
ಆಳಿನ ಬಾಳೆನಂಗ ಆಗೈತೆ ಬಿಡಪ್ಪ. ಬಾ ಪ್ರಕಾಶ. ಹಾ ನಮಸ್ಕಾರ.
ನಮಸ್ಕಾರ ತಮ್ಮಪ್ಪ.
ನಮಸ್ಕಾರ, ಬರ್ರಿ ಕುಂದ್ರ.
ಕುಂದ್ರ ಪ್ರಕಾಶ. ಯಾಕಪ್ಪ ದೂರ ಬಂದಂಗಾತ?
ನಿಮ್ ಕಡೆನೇ ಕೆಲ್ಸ ಇತ್ರಿ ಗೌಡ್ರ.
ನನ್ ಕಡೆ ಕೆಲಸ ಏನ್ ಹೇಳಪ್ಪ?
ಹಾ, ಏನಿಲ್ಲ, ನಮ್ಮ ಅಣ್ಣ ಊರ್ ತುಂಬಾ ಸಾಲ ಮಾಡ್ಕೊಂತ ಅಡ್ಡಾಡಕತ್ತಾನ.
ಹ್ಮ್ ಹ್ಮ್
ಮೊನ್ನೆ ಅವ ದುಡಿಯಂಗಿಲ್ಲ ದುಡ್ಡು ಪಡಂಗಿಲ್ಲ ಅನ್ನೋದು ನಿಮ್ಗೆ ಗೊತ್ತಿದ್ದಿದ್ ವಿಷಯನ ಐತಿ.
ಹ್ಮ್
ಹಂಗ ಜಗಳ ಬಂದಾಗ ಅವನ್ನ ಹೊರಗೆ ಹಾಕ್ಯಾನ ನಾವು.
ಹ್ಮ್
ಹಾ, ಮತ್ತ ಅವ ಹಿಂಗ ಸಾಲ ಮಾಡ್ಕೊಂತ ಹೋದ ಅಂದ್ರ ಸಾಲಕ್ಕ ನಾ ಹೊಣೆ ಅಲ್ಲ, ಮತ್ ನಿಮ್ ಕಡೆನೂ ಇಸ್ಕೊಂಡಾನ ಅಂತ ನನಗೆ ಗೊತ್ತಾಗೈತ್ರಿ.
ಹ್ಮ್ ಹ್ಮ್
ಮತ್ತ ಅವನ ಸಾಲಕ್ಕ ನಾ ಹೊಣೆ ಅಲ್ಲ ನೋಡ್ರಿ.
ಓಹೋ, ಅಂದಂಗ ಆ ಸಾಲ ಕೊಟ್ಟಿದ್ದಕ್ಕ ಕೇಳಾಕಂತೇಳಿ ನೀ ಇಲ್ಲಿ ಮಠ ಬಂದಿ.
ಹೌದು, ಏನಂದ್ರ ಈಗ ಅವ ಸಾಲ ಮಾಡ್ಕೊಂತ ಅಡ್ಡಾಡವ ಅವ, ಆಮೇಲೆ ಅಪ್ಪ ಮಾಡಿದ ಸಾಲಕ್ಕ ಮಗ ಹೊಣೆ, ಅಣ್ಣ ಮಾಡಿದ ಸಾಲಕ್ಕ ತಮ್ಮ ಹೊಣೆ ಆಗ್ಬಾರ್ದು ನೋಡ್ರಿಪ್ಪ.
ಹ್ಮ್ ಹ್ಮ್
ಹಂಗೇನಾರ ನೀವೇನಾರ ಸಾಲ ಕೊಟ್ರೆ ನಾ ಮಾತ್ರ ಅದಕ್ಕೆ ಜವಾಬ್ದಾರ ಅಲ್ಲ ನೋಡ್ರಿ ಕೊಡ್ರಿ.
ಅಂದ್ರೆ ಸಣ್ಣಂದಿರ್ತ ನಿನ್ನೇನ್ ಜೋಪಾನ ಮಾಡಿ ನಿನ್ಗೇನ್ ತಂದು ಹಾಕಿಲ್ಲವ?
ಮಾಡ್ಯಾನ್ರಿ.
ಹ್ಮ್
ಈಗ ಇನ್ನೊಂದ್ ಏನ್ ಮಾಡಾಕತ್ತಾನಂದ್ರ, ಮನ್ಯಾಗ ಅವ ನಮಗ ದುಡ್ದು ಹಾಕ್ಯಾನ ಅಂತ ಹೇಳಿ ನಾವು ಅಣ್ಣ ಅಕ್ಕಿ ಇಬ್ಬರಿಗೂ ಕುಂತು ಕೂಳ್ ಹಾಕಾಕತ್ತೀನಿ.
ಹ್ಮ್
ಅಷ್ಟಕ್ಕ ಸುಮ್ಮನೆ ಅಲ್ಲವ.
ಹ್ಮ್
ಇದ್ದಿದ್ದ ಮನ್ಯಾಗ ಆ ಆ ಹಬ್ಬ ಬಂತಂತೇಳಿ ದಾನ ಮಾಡಿದ್ನೆ, ಇವ್ರಿಗೆ ದಾನ ಮಾಡಿದ್ನೆ, ತಂದು ದಾನ ಮಾಡಿದ್ರೆ ನಡಿತೈತ್ರಿ.
ಹ್ಮ್
ನಾವು ದುಡ್ದಿದ್ದ ಬರೀ ದಾನಕ್ಕೆ ಕೊಟ್ಕೊಂತ ಹೋದ್ರ ನಾವು ಮುಂದೆ ಹೆಂಗ್ರಿ ಗೌಡ್ರ?
ಪ್ರಕಾಶ, ಅಣ್ಣನ್ ಸಾಲ ಮೇ ಮೇಲೆ ಬರುತ್ತೆ ಅಂತ ಹೇಳಾಕ ಇಲ್ಲಿ ಮಠ ಬಂದೀನಿ, ಹೌದಲ್ಲ?
ಹೌದ್ರಿ ಗೌಡ್ರ.
ನಾನು ರೊಕ್ಕ ಕೊಟ್ಟಿರ್ಬೋದು, ಆದ್ರ ಸಾಲವಾಗಿ ಅಂತಲ್ಲ. ಅವಂಗ ನೀಗಿದ್ರ ಕೊಡ್ಲಿ, ನೀಗ್ಲಿಲ್ಲ ಅಂದ್ರ ನಮ್ಮ ಒಂದು ಅಣ್ಣ ಕೊಟ್ಟನಂತೆ ತಿಳ್ಕೊಂತಾನೆ. ಅವ್ನ್ ರೊಕ್ಕ ಕೊಡೋದು ಬೇಡ ನನ್ಗೆ ಒಳ್ಳೆ.
ಹಂಗಾದ್ರೆ ಅಡ್ಡಿ ಇಲ್ರಿ.
ಹ್ಮ್
ಯಾಕೋತವನಪ್ಪ,
ನೀವೇನೇ ಇದ್ರ ಬರೀ ಸುಳಿದ ಬಾಯ ಅಂತ ತಿನ್ನಾರ ನೀವು.
ಆಯ್ತು ಬಿಡ್ರಿ, ನೀವು ಏನಾರ ಪರ್ಸನಲ್ ಮಾತಾಡಕತ್ತೀರಿ ಅಂತ ಕಾಣ್ತೈತಿ, ನಮ್ಮಿಂದ ನಿಮ್ಗೆ ಡಿಸ್ಟರ್ಬ್ ಆಗೋದು ಬೇಡ. ಬರ್ತೇನ್ರಿ ಗೌಡ್ರ, ಬರ್ತೇನೆ ತಮ್ಮ.
ನೋಡ್ರಿ, ಅಣ್ಣತಮ್ಮರಂದ್ರ ಹೆಂಗ ಅದಾರ ಅವ್ರು, ದಾನ ಮಾಡ್ಕೊಂತ ಹೋದಾರ. ಇವ್ರು ನೋಡಿದ್ರ ಏನು ಹೊರಗೆ ಎಲ್ಲಿ ಕೊಡಬಾರ ಅನ್ನೋರು ಇವ್ರು.
ಅಲ್ಲ ತಮ್ಮಪ್ಪ, ಆ ಶಾಸ್ತ್ರನ ಐತಲ್ಲ, ಹುಟ್ಟಿತ್ತ ಅಣ್ತಂಬ್ರ ಬೆಳಿತ ದಾಯದಗಳು ಅಂತೇಳಿ ಶಾಸ್ತ್ರನ ಐತದ.
ಕೂತಾರ ಇವ್ರು. ರೀ ರೀ, ಏನ್ ಚಿಂತೆ ಮಾಡತ್ತೀರಿ? ನಿದ್ದೆ ಬಂದಿಲ್ಲ?
ಈ ಮನಿದ ಒಂದು ದೊಡ್ಡ ಚಿಂತೆ ಆಗ್ಬಿಟ್ಟೈತೆ ನನಗೆ.
ಅಯ್ಯ ಅಲ್ರಿ, ನಮಗೇನ್ ಮಕ್ಳಿಲ್ಲ ಮರಿ ಇಲ್ಲ, ಈಗ ಇಷ್ಟು ಚಿಂತೆ ಮಾಡತ್ತೀರಿ, ಇನ್ ಮುಂದೆ ಹೆಂಗ?
ಅಲ್ಲ, ನಾವಿಬ್ರು ಗಂಡ ಹೆಂಡತಿ ದುಡಿದು, ಅವರಿಬ್ರು ಕುಂತು ತಿನ್ನೋರು.
ಹೌದು.
ಹಿಂಗಾದ್ರೆ ನಮ್ಮ ಮುಂದಿನ ಜೀವನ ಹೆಂಗಂತ ದೊಡ್ಡ ಚಿಂತೆ ಆಗ್ಬಿಟ್ಟೈತೆ ನನಗೆ.
ಹೌದ್ರಿ, ನಂಗೂ ಇದ ವಿಚಾರ ಆಗಿತ್ತು. ಈಗೇನ ನಾವಿಬ್ರ ಅದೀವಿ, ನಡೀತದ. ಮುಂದ ಮಕ್ಳು ಮರಿ ಅಂತ ಆದ್ರ ಹೌದು ಎಜುಕೇಶನ್ ಹೆಂಗ, ನಾವ್ ಮನಿ ಕಟ್ಸೋದ್ ಯಾವಾಗ, ನಾವ್ ಶ್ರೀಮಂತರಾಗೋದ್ ಯಾವಾಗ? ಅದಕ್ಕ ನಾವ್ ಒಂದ್ ನಿರ್ಧಾರಕ್ ಬಂದ್ಬಿಟ್ಟೇನ್ರಿ.
ಏನದ?
ನಾವಿಬ್ರು ಹುಬ್ಬಳ್ಳಿಗೆ ಹೋಗಿ ಮನಿ ಮಾಡ್ಕೊಂಡ್ ಆರಾಮ್ ಇದ್ಬಿಡೋಣ ಅಂತ. ನಾವಿಬ್ರು ಹುಬ್ಬಳ್ಳಿ ಹೋಗಿ ಮನಿ ಮಾಡ್ಕೊಂಡ್ ಆರಾಮ್ ಇದ್ಬಿಡೋಣ ಅಂತ. ನಾವಿಬ್ರು ಹುಬ್ಬಳ್ಳಿ ಹೋಗಿ ಮನಿ ಮಾಡ್ಕೊಂಡ್ ಆರಾಮ್ ಇದ್ಬಿಡೋಣ ಅಂತ.